Shivamogga Rotary ಪೂರ್ವದ ವತಿಯಿಂದ ರಾಜೇಂದ್ರ ನಗರದ ರೋಟರಿ ಸಭಾಂಗಣದಲ್ಲಿ ಕರ್ನಾಟಕ ಸುಗಮ ಸಂಗೀತ ಪರಿಷತ್ ಜಿಲ್ಲಾ ಘಟಕದ ಸಹಯೋಗದಲ್ಲಿ ಕನ್ನಡ ನಾಡಿನ ಸುಪ್ರಸಿದ್ಧ ಕವಿ ಕೆ.ಎಸ್. ನರಸಿಂಹಸ್ವಾಮಿ ಅವರ ಜನ್ಮದಿನದ ಪ್ರಯುಕ್ತ ಅವರ ರಚನೆಯ ಗೀತಗಾಯನ ಗಾನಮಲ್ಲಿಗೆ ಕಾರ್ಯಕ್ರಮವನ್ನು ನಡೆಸಲಾಯಿತು. ಸುಗಮ ಸಂಗೀತ ಕ್ಷೇತ್ರದ ಸಾಹಿತ್ಯ ಲೋಕದಲ್ಲಿ ನಾಡಿನ ಸುಪ್ರಸಿದ್ಧ ಕವಿ ಕೆ.ಎಸ್. ನರಸಿಂಹಸ್ವಾಮಿ ಅವರ ಕೊಡುಗೆ ಅಪಾರ. ಅವರ ಪ್ರತಿಯೊಂದು ಕವನಗಳು ನಾಡಿನ ಜನಮಾನಸವನ್ನ ಗೆದ್ದಿದೆ ಎಂದು ಹಿನ್ನೆಲೆ ಗಾಯಕ ನಟ ರಾಜೇಶ್ ಶಾನಭಾಗ್ ಅವರು ತಿಳಿಸಿದರು.
ಹೊಸ ಹೊಸ ಸಂಗೀತ ನಿರ್ದೇಶಕರು ಕೂಡ ಬರಲಿ. ಸುಗಮ ಸಂಗೀತವನ್ನು ಏನು ನಮ್ಮ ಅಜ್ಜ ಹುಟ್ಟು ಹಾಕಿದಂಥ ಈ ಸುಗಮ ಸಂಗೀತವನ್ನು ಎಲ್ಲರೂ ಸೇರಿ, ಅವರ ಮೊಮ್ಮಕ್ಕಳೆಲ್ಲರೂ ಸೇರಿ ಅದನ್ನು ಬೆಳೆಸೋಣ, ಉಳಿಸೋಣ ಎನ್ನುವಂಥ ನಿಟ್ಟಿನ ಅದೊಂದು ಮಾತು ನಮ್ಮದು. ಅದೇ ರೀತಿ ಕಾಳಿಂಗರಾಯರಿಗೆ ಒಂದು ಜೋರಾದ ಚಪ್ಪಾಳೆ ಇರಲಿ. ಮೈಸೂರು ಅನಂತ್ ಇವರಿಗೆ, ನಮ್ಮ ಕೆ.ಎಸ್. ನರಸಿಂಹಸ್ವಾಮಿಯವರಿಗೆ ಒಂದು ಜೋರಾದ ಚಪ್ಪಾಳೆ ಇರಲಿ. ವಿಶೇಷವಾಗಿ ಹಿರಿಯರು ಇವರಿಗೂ ಚಪ್ಪಾಳೆ ಇರಲಿ. ಯಾಕಂದರೆ ಅವರು ನೀಡಿದಂಥ ಸುಗಮ ಸಂಗೀತ ಕ್ಷೇತ್ರಕ್ಕೆ ನೀಡಿದಂಥ ಕೊಡುಗೆ ಅಪಾರ. ನರಸಿಂಹಸ್ವಾಮಿಯವರು ಪ್ರೇಮ ಗೀತೆಗಳು, ಮುಖ್ಯವಾಗಿ ಪ್ರೇಮ ಗೀತೆಗಳು, ಆ ಗೀತೆಯನ್ನು ಪ್ರೇಮ ಕವಿ ಎಂದೇ ಅವರು ಮನೆ ಮಾತಾದವರು.
ಹೆಣ್ಣು ನೀನಲ್ಲ ನಿನ್ನ.
ಮಲರೇ ಎದೆಯ ಮಲ್ಲಿಹಾರಿಗೆ.
ಕೇಳಲಿ ಏಕೆ?
ಒಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬನೇ ಸಾಕಿ ಹೆಂಡತಿಯೊಬ್ಬಳು.